ನಮಸ್ಕಾರ ನಾನು ರಾಜ ರಾಯ್ಕರು ಚೈನಾದಿಂದ ಡಾಲಿಯನ್ ಸಿಟಿ ಇತ್ತೀಚೆಗೆಲ್ಲ ನ್ಯೂಸ್ ಎಲ್ಲ ಸ್ಪ್ರೆಡ್ ಮಾಡ್ತಾ ಇದ್ದಾರೆ ಕರ್ನಾಟಕದಲ್ಲಿ ಸ್ಪೆಷಲಿ ಕರ್ನಾಟಕದಲ್ಲಿ ಟಿ ವಿ ಚಾನಲ್ರು ಚೈನಾದಲ್ಲಿ ಹಂಗಂತೆ ಹಿಂಗಂತೆ ಅಷ್ಟು ಸತ್ರಂತೆ ಇಷ್ಟನ ಇಷ್ಟು ಜನ ಹೆಣ ಸುಡೋಕೆ ಜಾಗ ಇಲ್ಲ ಅದು ಇದು ಹಾಸ್ಪಿಟ್ಲಿಗೆ ಕಾಲಿಡೋಕ್ಕೆ ಜಾಗ ಇಲ್ಲ ಭಾಳ ಜನ ಸತ್ತು ಹೋಗ್ತಾ ಇದ್ದಾರೆ ಎಲ್ಲರೂ ಮಾಸ್ಕ್ ಹಾಕೊಳ್ತಾ ಇದ್ದಾರೆ ಹಂಗೆ ಹಿಂಗೆ ಅಂತ ಅದೇ ನ್ಯೂಸ್ ಇದು ರಿಯಲ್ ನ್ಯೂಸ್ ಕೊಡೋಣ ಅಂತ ವಿಡಿಯೋ ಮಾಡ್ತಾ ಇದೀನಿ ಇದು ಮೇನ್ ಜಾಗ ಒಲಿಂಪಿಕ್ ಸ್ಕ್ವೇರ್ ಅಂತ ಒಳ್ಳೆ ಫೇಮಸ್ ಜಾಗ ಇದು ಇಲ್ಲೇ ಒಂದು ಹಾಸ್ಪಿಟ್ಲ್ ಇದೆ ಅದು ಹಾಸ್ಪಿಟ್ಲ್ ಒಳಗಡೆ ಹೋಗಿ ನಿಮಗೆ ರಿಯಾಲಿಟಿ ತೋರಿಸ್ತೀನಿ ಏನು ಕತೆ ಏನೋ ಅಂತ ಇದು ಫೇಮಸ್ ಹಾಸ್ಪಿಟಲ್ದ ಅಲ್ಲಿ ನಿಮ್ದು ಮೇನ್ ಹಾಸ್ಪಿಟಲ್ ದೊಡ್ಡ ಹಾಸ್ಪಿಟ್ಲು ಯಾಕಂದ್ರೆ ಬರೀ ಸುಳ್ ಸುದ್ದಿ ಅಪ್ಸಿಗೆ ಜನಕ್ಕೆಲ್ಲ ಎದುರಿಸಿ ಗಾಬರಿ ಪಡಿಸ್ತಾ ಇದ್ದಾರೆ ಮಾಸ್ಕ್ ಹಾಕೊಳ್ಳೋದು ಸಹಜ ಇಲ್ಲಿ ದಂಡಿ ಏರಿಯಾ ಇದು ಚಳಿ ಪ್ರದೇಶ ಆಮೇಲೆ ಕೆಲವೊಂದು ಫ್ಲೂ ಜ್ವರ ವೈರಲ್ ಫ್ಲೂ ಅವೆಲ್ಲ ಬರೋದು ಮಾಮೂಲಿ ಚಳಿಗಾಲದಲ್ಲಿ ಕೆಲವೊಂದು ಸಣ್ಣ ಪುಟ್ಟ ಬಂದೇ ಇರ್ತವೆ ಅದನ್ನ ಬಿಟ್ಟು ಅಲ್ಲಿ ಎಲ್ಲ ನ್ಯೂಸ್ ಆಫೀಸರ್ ನೋಡಿಬಿಟ್ರೆ ಅಲ್ಲಿ ಊರಿಂದಾನು ಅಲ್ಲಿಂದ ಎಲ್ಲ ಕಡೆ ಫ್ರೆಂಡ್ಸ್ಗಳು ಫೋನ್ ಮಾಡ್ತಾ ಇದಾರೆ ಏನಂತೆ ಹಂಗಂತೆ ಹಿಂಗಂತೆ ಅಂತ ಎಲ್ಲ ನೋಡ್ರಿ ಇದು ಹಾಸ್ಪಿಟ್ಲು ಹಾಸ್ಪಿಟ್ಲಲ್ಲಿ ಎಷ್ಟು ಜನ ಮಾಸ್ಕ್ ಹಾಕಿದ್ದಾರೆ ನೋಡ್ರಿ ನೋಡೋಣ ಹಾಂ ಒಬ್ಬರು ಇಬ್ರು ಮಾಸ್ಕ್ ಹಾಕೊಂಡಿರ್ತಾರೆ ಮಾಮೂಲಿ ಇಲ್ಲಿ ನೋಡ್ರಿ ಹುಡ್ರು ಮಕ್ಕಳು ಯಾರು ಮಾಸ್ಕ್ ಹಾಕಿದ್ದಾರೆ ನೋಡ್ರಿತ್ತ ಕೆಲವೊಬ್ರು ಕೆಲವೊಬ್ಬರು ಜ್ವರ ಗಿರ ಬಂದು ಸಣ್ಣ ಪುಟ್ಟ ಮಾಮೂಲಿ ಇರೋದೇ ಚಳಿಗಾಲದಲ್ಲಿ ಇದು ಚಳಿ ಪ್ರದೇಶ ಇಲ್ಲಿ ಮೈನಸ್ಸು ಹೋಗುತ್ತೆ ಚಳಿಗಾಲದಲ್ಲಿ ಹಂಗಾಗಿ ಮಾಸ್ ಅಷ್ಟು ಮಾಸ್ಕ್ ಹಾಕ್ತೀ ಮಾಸ್ಕ್ ಹಾಕ್ತಾರೆ ಬಿಟ್ಟರೆ ಬೇರೆ ಅಂಥದ್ದು ಏನು ಗಾಬರಿ ಪಡೋಂಥದ್ದು ಏನೂ ಆಗಿಲ್ಲ ಇಲ್ಲಿ ನೋಡಿ ಹಾಸ್ಪಿಟ್ಲ್ ಒಳಗಡೆ ಹೋಗ್ತಾ ಇದ್ದೀನಿ ಹಾಸ್ಪಿಟ್ಲ್ ಒಳಗಡೆ ಮಾಮೂಲಿ ನೋಡ್ರಿ ಈ ಬಾಡಿಗಾಡಿ ಮಾಸ್ಕ್ ಹಾಕೊಂಡಿಲ್ಲ ಮತ್ತೆ ಯಾರು ಮಾಸ್ಕ್ ಹಾಕೊಂತಾರೆ ನೋಡ್ರಿ ಹಾಸ್ಪಿಟ್ಲು ಕಾಲಿಡೋದ್ ಜಾಗ ಇಲ್ಲಂತೆ ಹಂಗಂತೆ ಹಿಂಗಂತೆ ಎಲ್ಲಿ ನೋಡ್ರಿ ಹಾಲಕ್ಕದಲ್ಲಿ ತುಂಬಿ ತೊಳಗ್ಬೇಕಾಗಿತ್ತು ಹಾಸ್ಪಿಟ್ಲ್ಗಳು ಇದು ಹಾಸ್ಪಿಟ್ಲು ಮೇಯ್ನ್ ಹಾಸ್ಪಿಟ್ಲು ಡಾಲಿಯಾನು ಎಷ್ಟು ಜನ ಇದ್ದಾರೆ ನೋಡ್ರಿ ಇಲ್ಲಿ ಲಿಮಿಟೆಡ್ ಜನಗಳು ಅದೇ ಹಂಗೆ ಏನಾರು ಆಗಿದ್ರೆ ತುಂಬಿ ತೊಳಗ್ತಿತ್ತು ಹಾಸ್ಪಿಟ್ಲು ನೋಡ್ರಿ ದೊಡ್ಡ ಇದು ಫೇಮಸ್ ಹಾಸ್ಪಿಟ್ಲು ಅಂಥದ್ರಲ್ಲಿ ಜನಗಳೇ ಇಲ್ಲ ನೋಡ್ರಿ ಎಷ್ಟು ಜನ ಇದ್ದಾರೆ ದೊಡ್ಡ ಅಲ್ಲಿ ಹೆಂಗಿರ್ತ ಜನ ಜನಜಂಗುಳಿ ಇಲ್ಲ ನೋಡ್ರಿ ಸಿ ಟಿ ಸ್ಕ್ಯಾನು ಎಲ್ಲ ಸೆಕ್ಷನ್ಗಳಿದಾವೆ ಭಾಳ ಲಿಮಿಟೆಡ್ ಜನಗಳು ಅಂಥದ್ದೇನು ಗಾಬರಿ ಕಾಡೋಂಥದ್ದು ಅಲ್ಲೆಲ್ಲ ನ್ಯೂಸ್ ಒಂದು ತೋರಿಸೋಂಥದ್ದು ಅದು ಏನೇನು ಆಗಿಲ್ಲ ನೋಡ್ರಿ ಲಿಮಿಟೆಡ್ ಜನಗಳು ಎಲ್ಲ ಸಣ್ಣ ಪುಟ್ಟ ಜ್ವರಗಳು ಅದು ಇದು ಮಾಮೂಲಿ ಅಷ್ಟೇ ಹೊರತು ನೀವು ಕೇಳ್ಕೊಂಡಷ್ಟು ಅಲ್ಲಿ ನ್ಯೂಸ್ನಲ್ಲಿ ನೋಡೋಷ್ಟು ಅಂಥದ್ದೇನೂ ಆಗಿಲ್ಲ ಹಾಗಾಗಿ ಒಂದು ಸಣ್ಣ ಸಣ್ಣ ವೀಡಿಯೋ ಮಾಡಿ ಕ್ಲಿಯಾರಿಟಿ ಕೊಡೋಣ ಜನಕ್ಕೆ ತುಳು ಸುದ್ದಿ ಅಬ್ಸಿ ಅದ್ರಸಕ್ಕಿಂತ ನಿಜವಾದ ಸುದ್ದಿ ಕೊಡೋಣ ಅಂತ ಒಂದು ವಿಡಿಯೋ ಮಾಡೋ ಉದ್ದೇಶ ಅಷ್ಟೇ ನೋಡ್ರಿ ಪೇಷಂಟ್ಗಳು ಕೆಲರು ಇರ್ತಾರೆ ಪಾಪ ಮಾಮೂಲಿ ಪೇಷಂಟ್ಗಳು ಸೀರಿಯಸ್ ಅಲ್ಲ ಅಷ್ಟೇ ಅಲ್ಲ ತುಂಬ ಜನ ತುಂಬಿ ತೊಳ್ತಾ ಇದ್ದಾರಂತೆ ಹಂಗಂತೆ ಹೇಳಂತೆ ಹಾಸ್ಪಿಟ್ಲಲ್ಲಿ ಹೆಣ ಸುಡೋಕೆ ಜಾಗ ಇಲ್ಲ ಹೆಣ ಇಡೋಕ್ಕೆ ಜಾಗ ಇಲ್ಲ ನೋಡ್ರೆ ಮಾಮೂಲಿ ಲೈಫು ಇಂಡಿಯಾದಲ್ಲಿ ಇದ್ದಂಗೆ ನನಗೆ ಅದಕ್ಕಾಗಿ ಈ ವಿಡಿಯೋ ಮಾಡೋ ಉದ್ದೇಶ ಅಷ್ಟೇ ಗಾಬರಿ ಪಡುವಂಥದ್ದು ಏನೂ ಆಗಿಲ್ಲ ದಯವಿಟ್ಟು ಎದುರಿಸ್ಬೇಡಿ ಜನನ ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ ಜೈ ಕರ್ನಾಟಕ ಜೈ ಹಿಂದ್